ಹಾಯ್ ನಮಸ್ತೆ, welcome back to my YouTube channel. ಇವತ್ತು ತುಂಬ ಖುಷಿ ದಿನ. ರಾಯರು ಇವತ್ತು ಎಷ್ಟು ಚೆನ್ನಾಗಿ ನನಗೆ ಇದನ್ನು ಮಾಡಿದರು ಅಂದರೆ ಫುಲ್ ವಿಡಿಯೋ ನೋಡಿ ಗೊತ್ತಾಗುತ್ತೆ ಏನು ಅಂತ ಹೇಳಿ ಹೇಳ್ತೀನಂತ. ಏನಾಯ್ತಪ್ಪ ಅಂದರೆ, ನಾನು ಇವತ್ತು ಹಾಸ್ಪಿಟಲ್ ಹೋಗಿದ್ದೆ. ಅಂದರೆ ಹಾಸ್ಪಿಟಲ್ ಹಿಂದ್ಗಡೆನೇ ರಾಯರ ಮಠ ಇರೋದು. ಹಿಂದ್ಗಡೆ ಅಂದರೆ ಹಿಂದ್ಗಡೆನಲ್ಲ, ಸ್ವಲ್ಪ ಓ ಬೇರೆ ಓಣಿಯಲ್ಲಿ ಹಾದು ಹೋಗ್ಬೇಕು ಹಿಂದೆ. ಬಟ್ ಅಲ್ಲಿ ನಿಯರ್ ಬೈ ಹೋಗೋಕ್ಕಾಗಂಗಿಲ್ಲ. ರಾಯರ ಮಠ ಹಾಸ್ಪಿಟಲ್ ಹಿಂದೆ ಇದ್ರೂ ಅಲ್ಲಿ ನಿಯರ್ ಬೈ ಹೋಗೋಕ್ಕಾಗಂಗಿಲ್ಲ, ಸ್ವಲ್ಪ ಬೇರೆ ಕಡೆ ಹೋಗ್ಬಿಟ್ಟು ಬರಬೇಕದ. ಸ್ವಲ್ಪ ಅಲ್ಲೇ ಭಾಳದೇನು ದೂರಿಲ್ಲ, ನಡ್ಕೊಂಡು ಹೋದ್ರೂ ಒಂದು ಐದು ನಿಮಿಷನೂ ತೊಗೊಳಲ್ಲ, ಅಷ್ಟೇ ಇರೋದು. ಬಟ್ ಏನಾಯ್ತಂದರೆ, ನಾವು ಹಾಸ್ಪಿಟಲ್ ಹೋಗಿದ್ವಲ್ಲ, ಒಂದಿಷ್ಟು ನಾವು ಹೋಗೋಷ್ಟರಲ್ಲಿ ಒಂದು ಇಪ್ಪತ್ತು ಇಪ್ಪತ್ತರಿಂದ ಜಾಸ್ತಿನೇ ಎಲ್ಲ ಬಂದಿದ್ದರು ಪೇಷಂಟು. ಹಾಗಾಗಿ ಸ್ವಲ್ಪ ಕೂತ್ಬಿಟ್ಟು ತೋರಿಸ್ಕೊಂಡ್ವಿ. ಬರಬೇಕಾದ್ರೆ ಏನಾಗಿತ್ತಂದರೆ, ನನ್ನ ಮಗಂದು ಇವತ್ತು ಎಕ್ಸಾಮ್ ಇತ್ತು. ಹಾಗಾಗಿ ಅವನ ಸ್ಕೂಲ್ ಅವನಿಗೂ ತೋರ್ಸೋಕೆ ಕರ್ಕೊಂಡು ಹೋಗಿದ್ವಲ್ಲ, ಹಾಗಾಗಿ ನನಗೆ ಅವನ್ನ ಬೇಗ ಬಿಡಬೇಕಾಗಿತ್ತು. ಅದಕ್ಕೆ ನಾವು ಹಾಗೆ ಬರಬೇಕಾಯ್ತು. ಯಾಕಪ್ಪ ಅಂದರೆ ಅವಂಗೆ ಎಕ್ಸಾಮ ಮಿಸ್ ಕಾಲ್ ಮಾಡಾಕತ್ತಿದ್ರು, ಎಕ್ಸಾಮ್ ಐತಿ ಬೇಗ ತೊಗೊಂಬರ್ರಿ ಅಂಥೇಳಿ. ನಾವು ಅಲ್ಲಿ ತೋರಿಸ್ಕೊ ತೋರಿಸ್ಕೊಂಡು ಇಬ್ಬರಿಗೂ ಟ್ಯಾಬ್ಲೆಟ್ ಎಲ್ಲ ತೊಗೊಂಡು ಅನ್ನೋಷ್ಟರಲ್ಲಿ ಟೈಮ್ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ನನಗೆ ಹೋಗ್ಬೇಕಾದ್ರೆ ಅಂದ್ಕೊಂಡಿದ್ದೆ. ಅಂದರೆ ಇದು ಒಂದು ವಾರ ಆಯಿತು ನಾನು ಅಂದ್ಕೊಳಕತ್ತಿ. ಆ್ಯಕ್ಚುಲಿ ಹೇಳಬೇಕಂದ್ರೆ ಏನಂದರೆ, ಹೋದ ವಾರನೇ ಹೋಗಿದ್ವಿ ಹಾಸ್ಪಿಟಲ್ಗೆ. ಆವಾಗ ಹಾ ಡಾಕ್ಟರ್ಸು ಹೋಗಿದ್ದರು ಅಷ್ಟೊತ್ತಲ್ಲಿ ನಾವು ಹೋಗೋಷ್ಟರಲ್ಲಿ. ಅದಕ್ಕೋಸ್ಕರ ನಾನು ತುಂಬ ಬೇಜಾರಾಗಿಬಿಟ್ಟಿತ್ತು. ಆಮೇಲೆ ಈ ವಾರ ಅಂತೂ ಮಿಸ್ ಮಾಡದೆ ನಾನು ರಾಯರ ಮಠಕ್ಕೆ ಹೋಗಲೇಬೇಕು, ಎನಿ ಕಂಡೀಷನ್. ಅಂದರೆ ನಾವು ಬೆಳಿಗ್ಗೆ ಬೆಳಿಗ್ಗೆ ಬೇಗನೆ ಎಂಟು ಗಂಟೆ ಅಷ್ಟರಲ್ಲಿ ಹಾಸ್ಪಿಟಲ್ ತಲುಪಿದ್ರಿಂದ ಟೈಮ್ ತುಂಬ ಆಯ್ತಲ್ಲ, ಬರಬೇಕು ಅನ್ನೋ ಆ ಥರ ಇರೋಂಗಿಲ್ಲ. ನೀವಂತ ಹೋಗಿ ಕೂತ್ಬಿಟ್ಟು ರಾಯರಿಗೆ ನಾಳೆ ಗುರುವಾರ ವ್ರತ ಬೇರೆ ಮಾಡ್ಬೇಕು ಅಂದ್ಕೊಂಡೇನಲ್ಲ, ಅದ್ರ ಬಗ್ಗೆ ಎಲ್ಲ ಹೇಳಿ ತಿಳಿಸಿ ಏನಾದರೂ ಸೂಚನೆ ಕೇಳಿಕೊಂಡು ಬರಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಏನಾಯ್ತಪ್ಪ ಅಂದರೆ, ದಯವಿಟ್ಟು ಯಾರೇ ವಿಡಿಯೋ ನೋಡ್ತಿದ್ರು ಖಂಡಿತ ಹಲವಾರು ರಾಯರ ಪವಾಡಗಳ ವಿಡಿಯೋ ಹಾಕೀನಿ, ಖಂಡಿತ ಫುಲ್ ವಿಡಿಯೋ ನೋಡಿರಿ, ಎಲ್ಲರಿಗೂ ಶೇರ್ ಮಾಡೋ ಮೂಲಕ ಸಪೋರ್ಟ್ ಮಾಡಿ. ಏನಾಯ್ತಪ್ಪ ಅಂದರೆ, ನಾವು ತೋರಿಸ್ಕೊಳ್ಳೋಷ್ಟರಲ್ಲಿ ಸ್ವಲ್ಪ ಟೈಮ್ ಜಾಸ್ತಿ ಆಯ್ತಲ್ಲ, ಹಾಗಾಗಿಬಿಟ್ಟು ಮಿಸ್ ಕಾಲ್ ಮಾಡಿದರು ಅಂತ ಹುಡುಗನ್ನ, ಅಂದರೆ ಹಾಸ್ಪಿಟಲ್ ಬಿಟ್ಟು ನಮ್ಮ ಕಡೆ ಮನೆಗೆ ಬರೋ ಹತ್ತಿರದ ಹಾದಿಗೇನೆ ಇವ್ರದ್ದು ಸ್ಕೂಲ್ ಇರೋದು. ಅದರಿಂದ ತುಂಬ ದೂರ. ರಾಯರ ಮಠ ಇರೋದು ಅದು ಹಾಸ್ಪಿಟಲ್ ಹಿಂದ್ಗಡೆನೆ. ಸೊ ಇವನಿಗೆ ಇಲ್ಲಿ ಕರ್ಕೊಂಬರ್ಬೇಕು, ಇವ್ನು ಬಿಟ್ಟು ವಾಪಸ್ ಹೋಗೋಷ್ಟು ಆಗೋದಿಲ್ಲ, ಅಂದರೆ ತುಂಬ ಮತ್ತೆ ದೂರ ಮತ್ತೆ ವಾಪಸ್ ಹೋಗಬೇಕಲ್ಲ. ಹಾಗಾಗಿ ನನಗೆ ಅಲ್ಲೇ ಹೋಗೋಣ ಅಂತ ಅಂದ್ರೆ ಹಿಂದ್ಗಡೆ ತಿರುಗಿ ರಾಯರ ಮಠದ ಕಡೆಯೇ ನೋಡ್ತಾ ಇದ್ದೆ ನೋಡ್ತಾ ಇದ್ದೆ, ಹೋಗ್ಬೇಕಲ್ಲ ಹೋಗ್ಬೇಕಲ್ಲ, ಇವತ್ತು ಎಷ್ಟು ಆಸೆ ಪಟ್ಟಿದ್ದೆ, ಒಂದು ವಾರದಿಂದ ಇರುವಂಥ ಆಸೆ ಇದು, ಹೋಗೋಕ್ಕಾಗ್ತಿಲ್ಲಲ್ವಾ. ಅಲ್ಲಿಂದನೇ ನಮಸ್ಕಾರ ಮಾಡ್ಕೊಂಡು ಬರ್ಬೇಕಾದ್ರೆ ರಾಯರ ಮಠ ಕಾಣಿಸ್ತಿತ್ತಲ್ಲ, ಎಲ್ಲಿದ್ದೆ ಅಲ್ಲಿಂದನೇ ನಮಸ್ಕಾರ ಮಾಡಿಕೊಂಡೆ.
ಮಾಡ್ಕೊಂಬಿಟ್ಟು ರಾಯರೇ ಹೋಗ್ತಾ ಇದ್ದೀನಿ. ಇಲ್ಲಿಂದನೇ ಆಶೀರ್ವಾದ ಮಾಡಿಬಿಡಿ ನನಗೆ, ನಿಮ್ಮ ಆಶೀರ್ವಾದ ನಾನು ಸದಾ ನನ್ನ ಜೊತೆಗಿರತ್ತೆ ಅಂತ ನಂಗೆ ಗೊತ್ತು, ನಿಮ್ಮ ಆಶೀರ್ವಾದ ಅಲ್ಲಿಂದನೇ ಮಾಡಿ ಅಂತ ಅಂದ್ಕೊಂಡು ಬಂದೆ. ನಾನು ಮನೆಗೆ ಬಂದೆ. ಬಂದು ಏನು ಮಾಡೋದು, ಇವತ್ತು ಹೋಗೋಕ್ಕಾಗಲಿಲ್ಲ, ಅಲ್ಲೇ ಹೋದರೂ ಹೋಗೋಕ್ಕಾಗಲಿಲ್ಲ ಅಂತ ತುಂಬ ಬೇಜಾರಿತ್ತು ಆ್ಯಕ್ಚುಲಿ. ಹಾಗೆ ಅದೇ ಬೇಜಾರಲ್ಲೇ ಹೊಲದಲ್ಲಿ ಸ್ವಲ್ಪ ಕೆಲಸ ಇತ್ತು ಅಂತ ಮಾಡೋಕೆ ಹೋಗಿದ್ದೆ. ಏನಾಯ್ತಂದ್ರೆ ಮೊನ್ನೆ ಒಬ್ಬ ಅಣ್ಣ ನನಗೆ ಮಂತ್ರಾಕ್ಷತೆ ಎಲ್ಲ ತಂದು ಕೊಟ್ಟರು, ಒಂಥರ ಸೂಚನೆ ಥರ ಅಂತ. ಅಂದರೆ ನಾವು ಹೇಳಿ ತರಿಸ್ಕೊಳ್ಳೋಕ್ಕಿಂತ ನಾವು ಹೇಳಲಾರ್ದನ ಅವರು ಅವರಾಗೆ ತಂದು ಕೊಡ್ತಾರಲ್ಲ, ಅದು ತುಂಬ ಇಂಪಾರ್ಟೆಂಟ್. ಅದು ರಾಯರ ಅನುಗ್ರಹ ಇಲ್ಲದೆ ಹಾಗೆಲ್ಲ ಬರೋಂಗಿಲ್ಲ. ಸೊ ಹಾಗಾಗಿ ಮೊನ್ನೆ ಕೂಡ ಅದೇನೋ ವಿಶೇಷವಾಗಿ ಕೇಳ್ಕೊಂಡಿದ್ದಕ್ಕೆ ಅವತ್ತು ಕೂಡ ಮಂತ್ರಾಕ್ಷತೆ ಮತ್ತು ರಾಯರ ಕಲಸಕ್ಕರೆ ಕೊಟ್ಟು ಕಳ ತೊಗೊಂಬಂದಿದ್ರು ಅಣ್ಣ. ಇವತ್ತು ಅವರು ಹೋಗಿ ಅಲ್ಲೇ ಮಾರ್ಕೆಟಿಗೆ ಹೋಗ್ತಾರೆ. ಹಾಗಾಗಿ ಮತ್ತು ಇವತ್ತು ಕೂಡ ನಾನು ಮಧ್ಯಾಹ್ನ ಅದೇ ಬೇಜಾರಲ್ಲೇ ಹಾಗೆ ಕೆಲಸ ಮಾಡ್ತಿರ್ಬೇಕಂದ್ರೆ ತಕ್ಷಣಕ್ಕೆ ತಂದು ಕೈಯಲ್ಲಿ ಕೊಟ್ಟರು ಮಂತ್ರಾಕ್ಷತೆ ಮತ್ತು ರಾಯರ ಒಂದು ಕಲಸಕ್ಕರೆನ. ತುಂಬ ಖುಷಿ ಆಗಿಬಿಡ್ತು ನೋಡಿ. ರಾಯರು ಜೊತೆಗಿದ್ದರೆ ನಮ್ಗೆ ಬೇಜಾರಾಗೋಕ್ಕೂ ಬಿಡೋಂಗಿಲ್ಲ, ನೋವಾಗೋಕ್ಕೂ ಬಿಡೋಂಗಿಲ್ಲ. ಅವರ ನಾನಿದ್ದೀನಿ, ನೀನು ಬರದೇ ಇದ್ದರೂ ನಾನು ನಿನಗೆ ಆಶೀರ್ವಾದ ಮೂಲಕ ಈ ಥರ ಕೊಡ್ತಾಯಿದ್ದೀನಿ ಅಂತ ಕೊಟ್ಟರು. ಹೆಂಗನ್ನೋ ತುಂಬ ಖುಷಿ ಆಯಿತು. ನಿಜವಾಗ್ಲೂ ನನ್ನ ಜೊತೆ ರಾಯರಿದ್ದಾರೆ ಅಂತ ಹೇಳ್ಕೊಳ್ಳೋದಕ್ಕೆ ತುಂಬ ಖುಷಿಯಾಗತ್ತೆ. ತುಂಬ ಖುಷಿ ಆಯಿತು ನನಗೆ. ಆಮೇಲೆ ಎಷ್ಟು ಬೇಜಾರು ಪಟ್ಟಿದ್ದೆ ಅಷ್ಟೇ ಖುಷಿ ಆಯಿತು. ಅಲ್ಲಿ ಅಂದರೆ ಒಂದೇ ಸ್ವಲ್ಪ ಡಿಸ್ಟೆನ್ಸ್ ಅಲ್ವಾ, ಒಂದು ಇಪ್ಪತ್ತು ಹೆಜ್ಜೆನೂ ಹೋಗುವಂಗಿಲ್ಲ ಅಷ್ಟರ ಮಟ್ಟಿಗೆ. ಸ್ಕೂಲಲ್ಲಿ ಹಾಗೆ ಇದ್ದರೆ ಸ್ಕೂಲ್ ಇನ್ನೊಂದು ಹತ್ತು ನಿಮಿಷ ಲೇಟ್ ಆದರೂ ಪರವಾಗಿಲ್ಲ ಅಂತಿದ್ದೆ. ಬಟ್ ಎಕ್ಸಾಮ್ ಬೇರೆ ಇತ್ತು, ಹಾಗಾಗಿ ಮಿಸ್ ಮಾಡೋಕ್ಕಾಗಲಿಲ್ಲ. ಅದು ತುಂಬ ಬೇಜಾರಾಗಿತ್ತು ನನಗೆ. ನೋಡೋಣ, ನಾಳೆ ಗುರುವಾರ ವಿಶೇಷ ದಿನ ಎಲ್ಲ ಹೋಗಬೇಕಂತ ಆಸೆ ಇದೆ, ಬಟ್ ಏನಾಗುತ್ತೋ ಗೊತ್ತಿಲ್ಲ. ರಾಯರ ಅನುಗ್ರಹ, ರಾಯರಂತೂ ಮನೆಗೇನೆ ದಯಪಾಲಿಸ್ತಿದ್ದಾರೆ, ಇನ್ನೇನು ಬೇಕು ನನಗೆ. ಮಠಕ್ಕೆ ಹೋಗಿದ್ದಕ್ಕಿಂತ ಹೆಚ್ಚಾಗಿ ಖುಷಿ ಪಡ್ತಾ ಇದ್ದೀನಿ. ಇಷ್ಟೇ ಹಂಚ್ಕೋಬೇಕಾಗಿತ್ತು. ಜೊತೆಗಿದ್ದಾಗ ರಾಯರು ಇಂಥ ಎಲ್ಲ ಸೂಚನೆಗಳನ್ನ ಕೊಡ್ತಾನೆ ಇರ್ತಾರೆ. ಹೊಲ್ದಾಗ ನಮ್ಮ ಜೊತೆ ಇದ್ದಾಗ ಒಂದೊಂದು ಥರ ಒಂದೊಂದು ಸೂಚನೆಗಳನ್ನ ಕೊಡ್ತಾನೆ ಇರ್ತಾರೆ. ಅವರ ಮಾರ್ಗದಲ್ಲಿ ನಡೀತಾ ಇದ್ದರೆ ಖಂಡಿತ ಎಲ್ರಿಗೂ ಒಳ್ಳೆಯದಾಗತ್ತೆ ಅಂತಲೇ ಹೇಳ್ತೀನಿ. ಸೊ ವಿಶೇಷವಾಗಿ ತುಂಬ ನೋವು ಪಟ್ಕೊಂಡು ನೋವು ಪಟ್ಕೊಂಡು ನೋಡಲೇಬೇಕಂತ ಹಂಬಲಿಸಿ ಯಾರು ರಾಯರ ಮಠಕ್ಕೆ ಹೋಗ್ತಾರೆ, ಖಂಡಿತ ರಾಯರ ಮಠದಲ್ಲಿ ಕೂಡ ಅವ್ರಿಗೆ ಹೂ ಪ್ರಸಾದ ಆಗತ್ತೆ ಅಂತಲೇ ಹೇಳ್ಬೋದು. ನನಗೂ ಕೂಡ ಆಗಿದೆ ಮೂರು ಸರ್ತಿ. ಸೊ ನೀವು ಕೂಡ ಹೋಗಿ ಬರ್ರಿ ಮಠಕ್ಕೆ, ಆದಷ್ಟು ನನಗತೆ ಮಿಸ್ ಮಾಡ್ಕೋಬೇಡಿ. ಖಂಡಿತ ರಾಯರು ಒಳ್ಳೇದು ಮಾಡ್ತಾರೆ. Thank you. Video ಯಾರ್ಯಾರು ನೋಡಿರಿ ಎಲ್ಲರಿಗೂ thank you so much. Share ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ ಆಯಿತಾ. ಬಾಯ್.